ಹಾಯ್ ಎಲ್ಲರಿಗೂ. ನಾವು ಇವತ್ತು ನಾನಿವತ್ತು ಸೀಸನ್ ಒಳಗೆ ಸ್ಟೋರ್ ಮಾಡಿ ಇಟ್ಕೊಳ್ಳುವಂಥ ಒಂದು ರೆಸಿಪಿನ ತೊಗೊಂಡು ಬಂದೀನಿ. ನಾ ಈ ರೆಸಿಪಿ ಏನಪ್ಪ ಅಂದ್ರೆ ಟೊಮೆಟೊಯಿಂದ ಮಾಡೋದು. ನಾವು ಟೊಮೊ ಟೊಮೆಟೊಯಿಂದ ಆಲ್ಮೋಸ್ಟ್ ಅಲ್ಲಿ ಏನು ಮಾಡ್ತೀವಪ್ಪ ಅಂತಂದ್ರೆ ಟೊಮೆಟೊ ಕೆಚಪ್ ಮಾಡ್ತೀವಿ, ಟೊಮೆಟೊ ಸಾಸ್ ಮಾಡ್ತೀವಿ, ಟೊಮೆಟೊ ಚಟ್ನಿ ಮಾಡ್ತೀವಿ, ಬಿಟ್ಟರೆ ಟೊಮೆಟೊ ಗೊಜ್ಜು ಮಾಡ್ತೀವಿ. ಇದನ್ನೆಲ್ಲ ನಾವು ಒಂದು ವಾರದಿಂದ ಎರಡು ವಾರದವರೆಗೂ ಅಷ್ಟೇ ಸ್ಟೋರ್ ಮಾಡ್ಕೋಬೋದು. ಬಟ್ ಈ ಒಂದು ರೆಸಿಪಿ ಏನೈತಪ್ಪ ಅಂದ್ರೆ ಆರು ತಿಂಗಳಿಂದ ಒಂದು ವರ್ಷವರೆಗೂ ಸ್ಟೋರ್ ಮಾಡ್ಕೋಬೋದು, ಕೆಡಂಗಿಲ್ಲ, ಏನೂ ಆಗಂಗಿಲ್ಲ. ಆ ಒಂದು ರೆಸಿಪಿನ ನಾನು ನಿಮ್ಗೆ ತೋರ್ಸಾತೀನಿ. ಈ ನೀವು ಅದನ್ನು ನೋಡೋಕಿನ್ನ ಮೊದಲು ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ನನಗೆ ಇನ್ನಿಷ್ಟು ವಿಡಿಯೋ ಮಾಡೋಕೆ ಸಪೋರ್ಟ್ ಆಗ್ತೈತಿ. ಈಗ ರೆಸಿಪಿ ಸ್ಟಾರ್ಟ್ ಮಾಡೋಣಂತ ಬರ್ರಿ. ಮೊದಲಿಗೆ ಟೊಮೆಟೊ, ನಾವು ಎಷ್ಟು ಟೊಮೆಟೊ ಆದರೂ ತೊಗೋಬೋದು. ಒಂದು ಕೆ ಜಿ, ನಾನು ಅರ್ಧ ಕೆ ಜಿ ಟೊಮೆಟೊ ತೊಗೊಂಡಿನಿ. ಅರ್ಧ ಕೆ ಜಿ ಟೊಮೆಟೊನ ಫಸ್ಟ್ ಸ್ವಚ್ಛಗೆ ತೊಳ್ಕೊಂಡು ಅದನ್ನು ಒಂದು ಟೊಮೆಟೊ ಒಳಗೆ ಸಣ್ಣ ಸಣ್ಣ ಟೊಮೆಟೊ ಇದ್ದು ಒಂದ್ರೊಳಗೆ ನಾಲ್ಕು ಭಾಗ ಮಾಡಿ ಅದಕ್ಕೆ ಅರ್ಧ ಕೆ ಜಿ ಟೊಮೆಟೊಗೆ ನಾಲ್ಕು ಸ್ಪೂನ್ ಉಪ್ಪು, ನಾಲ್ಕು ಟೇಬಲ್ ಸ್ಪೂನ್ ಸಣ್ಣ ಉಪ್ಪು ಮಿಕ್ಸ್ ಮಾಡಿ ಇಡಾಕತ್ತೀನಿ. ಈ ಅರ್ಧ ಕೆ ಜಿ ಟೊಮೆಟೊಗೆ ನೀವು ನಾಲ್ಕು ಸ್ಪೂನ್ ಸಣ್ಣ ಉಪ್ಪು ತೊಗೋಬೇಕು. ನೀವು ಹೆಚ್ಚಿಗೆ ತೊಗೊಂಡ್ರೆ ಅದು ಭಾಳ ಉಪ್ಪು ಆಗ್ತೈತಿ. ಕಡಿಮೆ ಹಾಕ್ಕೋಬೋದು, ಹೆಚ್ಚಿಗೆ ನಾವು ಆಮೇಲೆ ಮಿಕ್ಸ್ ಮಾಡ್ಕೋಬೋದು ಒಗ್ಗರಣೆ ಹಾಕುವಾಗ. ಇದು ಈ ಮಿಕ್ಸ್ ಮಾಡಿದ್ದು ಏನೈತಿ, ಇದಕ್ಕೆ ನೀರು ಏನು ಹಚ್ಚುವಂಗಿಲ್ಲ. ಇದನ್ನು ಒಂದು ಏರ್ ಟೈಟ್ ಬಾಕ್ಸ್ ಒಳಗೆ, ಇಲ್ಲ ಏರ್ ಹೋದ್ರೂ ನಡಿತೈತಿ, ಒಂದು ಪ್ಲಾಸ್ಟಿಕ್ ಬಾಕ್ಸ್ ಒಳಗೆ ನೀವು ಇದನ್ನು ಸ್ಟೋರ್ ಮಾಡಿ ಇಟ್ಕೋಬೇಕು. ಎಷ್ಟಪ್ಪ ಅಂತಂದ್ರೆ ಒಂದು ದಿನ ಒಂದು ದಿನ ಪೂರ ಅದನ್ನು ಹಾಗೆ ಬಿಡಬೇಕು. ಒಂದು ದಿನ ಪೂರ ಬಿಟ್ಟಾದ್ಮೇಲೆ ಅದು ನೋಡಿರಿ ಹಿಂಗೆ ನೀರು ಕೆಳಗಡೆ ನೀರು ನಿಂತಿರ್ತೈತಿ, ಟೊಮೆಟೊ ಎಲ್ಲ ಸ್ವಲ್ಪ ಕಡಿಮೆ ಆಗಿರ್ತೈತಿ. ಕಡಿಮೆ ಆದಾಗ ನಾವು ಈ ನೀರನ್ನು ಸಪ್ರೇಟ್ ಮಾಡ್ಕೋಬೇಕು. ಫಸ್ಟ್ ಈ ನೀರನ್ನು ಸಪ್ರೇಟ್ ಮಾಡಿಕೊಂಡು ಎತ್ತಿಟ್ಕೋಬೇಕು. ಎತ್ತಿಟ್ಕೊಂಡು ಈ ಒಂದು ಟೊಮೆಟೊ ಒಳಗೆ ಏನು ಹೆಲ್ತ್ ಬೆನಿಫಿಟ್ಸ್ ಐತಪ್ಪ ಅಂತಂದ್ರೆ ಇದು ನಮ್ಮ ಚರ್ಮದ ಆರೋಗ್ಯ, ಹಾರ್ಟಿನ ಆರೋಗ್ಯ ಮತ್ತು ಕಣ್ಣಿನ ಆರೋಗ್ಯ ಎಲ್ಲವನ್ನು ಎಲ್ಲದಕ್ಕೂ ಹೆಲ್ಪ್ ಮಾಡ್ತೈತಿ. ಇದು ನಮ್ಗೆ ಎಲ್ಲ ರೀತಿ ಹೆಲ್ತ್ಗೆ ಇದ್ರೊಳಗೆ ರಿಚ್ ವಿಟಮಿನ್ಸ್ ಇರ್ತೈತಿ ಮತ್ತು ಪೊಟ್ಯಾಷಿಯಮ್ ಇರ್ತೈತಿ, ಮಿನರಲ್ಸ್ ಇರ್ತೈತಿ. ಇದು ನಮ್ಗೆ ಆರೋಗ್ಯಕ್ಕೆ ನಾವು ದಿನಾಲೂ ಸೇವಿಸ್ತಾ ಬರೋದ್ರಿಂದ ನಮ್ಮ ಆರೋಗ್ಯದೊಳಗೆ ನಮ್ಮ ಹೃದಯದ ಆರೋಗ್ಯವನ್ನು ಕಾಪಾಡ್ತೈತಿ. ಈಗ ಅದನ್ನು ನೀರು ಸಪ್ರೇಟ್ ಮಾಡ್ಕೊಂಡಾದ್ಮೇಲೆ ಈ ಟೊಮೆಟೊನ ಒಂದು ತಟ್ಟೆ ಒಳಗೆ ಹಾಕಿ ಹರುಕೋಬೇಕು. ಹರುಕೊಂಡು ಅದನ್ನು ಸಪ್ರೇಟ್ ಇಟ್ಕೋಬೇಕು. ಇಟ್ಕೊಂಡಾದ್ಮೇಲೆ ನಾವು ಅರ್ಧ ಕೆ ಜಿ ಟೊಮೆಟೊಕ್ಕೆ ನಮ್ಮ ಮುಷ್ಟಿ ಎಷ್ಟೈತಿ ಆ ಮುಷ್ಟಿಯೊಳಗೆ ಒಂದು ಮುಷ್ಟಿ ಹುಣಸೆ ಹಣ್ಣು, ಹುಣ್ ಭಾಳ ಹುಣಸೆಹಣ್ಣು ಹುಳಿ ಇದ್ರೆ ಸ್ವಲ್ಪ ಹಾಕೋರಿ, ಸ್ವಲ್ಪ ಹುಣಸೆಹಣ್ಣು ಮೀಡಿಯಮ್ ಇದ್ರೆ ಅದನ್ನು ಒಂದು ಮುಷ್ಟಿಯಷ್ಟು ಹುಣಸೆಹಣ್ಣು ಹಾಕ್ಕೋಬೇಕು. ಆ ಟೊಮೆಟೊದ್ರ ತೆಗ್ದಿರ್ತೀವಲ್ಲ ಆ ನೀರೊಳಗೆ ಹಾಕ್ಕೋಬೇಕು. ಆ ನೀರೊಳಗೆ ಹಾಕ್ಕೊಂಡಾದ್ಮೇಲೆ ಈ ಒಂದು ತಟ್ಟೆಯೊಳಗೆ ಹಾಕಿರ್ತೀವಲ್ಲ ಟೊಮೆಟೊ, ಈ ಟೊಮೆಟೊನ ನಾಲ್ಕರಿಂದ ಐದು ಗಂಟೆ ಮಧ್ಯ ಮಧ್ಯಾಹ್ನದ ಬಿಸಿಲೊಳಗೆ ಇಡಬೇಕು. ಇಟ್ಟಾದ್ಮೇಲೆ ಅದು ಹಿಂಗೆ ನೀರಿನ ಅಂಶ ಎಲ್ಲ ಹೋಗಿರ್ತೈತಿ. ನೀರಿನ ಅಂಶ ಹೋದ್ಮೇಲೆ ಈ ಒಂದು ಆ ಒಂದು ಟೊಮೆಟೊನ ನಾವು ಮಿಕ್ಸಿಗೆ ಹಾಕಿ ಮಿಕ್ಸಿ ಮಾಡ್ಕೋಬೇಕು.
ಮಿಕ್ಸಿ ಮಾಡ್ಕೊಳ್ಳುವಾಗ ಏನು ಮಾಡಬೇಕಪ್ಪ ಅಂತಂದ್ರೆ, ನಾವು ಈ ಒಂದು ಏನು ಹುಣಸೆ ಹಣ್ಣು ಇಟ್ಟಿರ್ತೀವಲ್ಲ, ಟೊಮೆಟೊ ನೀರೊಳಗೆ ಮಿಕ್ಸ್ ಮಾಡಿ ಏನು ಹುಣಸೆ ಹಣ್ಣು ಇಟ್ಟಿರ್ತೀವಲ್ಲ, ಆ ಹುಣಸೆ ಹಣ್ಣನ್ನು ಸ್ವಲ್ಪ ನೀರು ಹಿಂಡಿ ನಾವು ಈ ಟೊಮೆಟೊ ಮಿಕ್ಸಿ ಮಾಡುವಾಗ ಅದನ್ನು ಹಾಕ್ಕೋಬೇಕು. ಇದನ್ನು ನೀರು ಹಾಕ್ಕೋಬಾರ್ದು. ನೀರು ಹಾಕ್ಕೊಂಡ್ರೆ ಫುಲ್ ಇದೆಲ್ಲ ಒಂದು ಚಟ್ನಿ ಏನು ಕೊಬ್ಬರಿ ಚಟ್ನಿ ಇರ್ತೈತಲ್ಲ ಆ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ನೀರು ಹಾಕ್ಕೊಳ್ಳೋದು ಬೇಡ, ಬರೀ ಹುಣಸೆ ಹಣ್ಣು ಅಷ್ಟೇ ಹಾಕ್ಕೋಬೇಕು. ಅದನ್ನು ಫೈನ್ ಪೇಸ್ಟ್ ಮಾಡ್ಕೋಬೇಕು. ಏನಪ್ಪ ಅಂದ್ರೆ ಒಂದು ಹೆಂಗೆ ನಾವು ಕೊಬ್ಬರಿ ಚಟ್ನಿ ಇಲ್ಲ ಟೊಮೆಟೊ ಚಟ್ನಿಗೆ ಮಾಡ್ಕೋತೀವಲ್ಲ, ಆ ಟೊಮೆಟೊ ಚಟ್ನಿ ತರಿ ತರಿ ಆಯ್ತು, ಅಷ್ಟು ಬೇಡ. ಈ ರೀತಿ ಈ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಇದನ್ನು ಫೇಸ್ ಪೇಸ್ಟ್ ಮಾಡ್ಕೊಂಡಾದ್ಮೇಲೆ ಇದನ್ನು ಒಂದು ತಟ್ಟೆಗೆ ಹಾಕ್ಕೋಬೇಕು. ಒಂದು ತಟ್ಟೆಗೆ ಹಾಕ್ಕೊಂಡು ಇದನ್ನು ಹರುಕೋಬೇಕು. ಮತ್ತು ನಾವು ಆ ತಟ್ಟೆಗೆ ಹರುಕೋಬೇಕು. ಹರುಕೊಂಡು ನಾವು ಇದನ್ನು ಮತ್ತು ಸಾಯಂಕಾಲ ಹೊತ್ತಿಗೆ ನಾವು ಇದನ್ನು ಮಧ್ಯಾಹ್ನ ಟೈಮಿಗೆ ಇಟ್ಟರೆ ಸಾಯಂಕಾಲ ಅಂದ್ರೆ ನಾಲ್ಕರಿಂದ ಐದು ಗಂಟೆ ಅಂದ್ರೆ ಸಾಯಂಕಾಲ ಆಗಿರ್ತೈತಿ. ಸಾಯಂಕಾಲ ಟೈಮಿಗೆ ಇದನ್ನು ನಾವು ಮಿಕ್ಸಿ ಮಾಡಿಕೊಂಡು ಇಟ್ಕೋಬೇಕು. ಮಿಕ್ಸಿ ಮಾಡ್ಕೊಂಡು ಇಟ್ಕೊಂಡು ನಾವು ರಾತ್ರಿ ಎಲ್ಲ ಹಾಗೆ ಇಡಬೇಕು. ರಾತ್ರಿ ಎಲ್ಲ ಹಾಗೆ ಇಟ್ಟು ಮತ್ತು ಬೆಳಿಗ್ಗೆ ನಾವು ಒಂದರಿಂದ ಎರಡು ಗಂಟೆ ಬಿಸಿಲು ಇದಕ್ಕೆ ಮತ್ತು ಬಿಸಿಲಿಗೆ ಇಡಬೇಕು. ಬಿಸಿಲಿಗೆ ಇಟ್ಟಾದ್ಮೇಲೆ ಏನು ಮಾಡಬೇಕಪ್ಪ ಅಂದ್ರೆ ಇದಕ್ಕೆ ಒಂದು ಎರಡು ಸ್ಪೂನ್ ಮೆಂತ್ಯ ಪೌಡ್ರು, ಒಂದು ಎರಡರಿಂದ ಮೂರು ಸ್ಪೂನ್ ಅಚ್ಕಾರದ ಪುಡಿ, ನೀವು ಮಸಾಲೆ ಹಾಕಿದ್ದು ಆದರೂ ಆಗ್ಬೋದು, ಇಲ್ಲ ಅಚ್ಕಾರದ ಪುಡಿ ಹಾಕ್ಕೋಬೇಕು. ಹಾಕ್ಕೊಂಡು ಅದನ್ನು ಸಪ್ರೇಟ್ ಇಟ್ಕೋಬೇಕು. ಸಪ್ರೇಟ್ ಇಟ್ಕೊಂಡು ಒಂದು ಮೂರರಿಂದ ನಾಲ್ಕು ಸ್ಪೂನ್ ಎಣ್ಣೆ, ಒಂದು ಒಂದು ಸ್ಪೂನ್ ಸಾಸಿವೆ, ಒಂದು ಸ್ಪೂನ್ ಜೀರಿಗೆ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೋಬೇಕು. ಒಗ್ಗರಣೆ ಮಾಡಿಕೊಂಡು ಇದ್ರೊಳಗೆ ಹಾಕಿ ಅದನ್ನು ಎಲ್ಲ ಚಲೋತ್ನಂಗೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಇದನ್ನು ಕೈಲಿಂದ ಮಾಡುವಂಗಿಲ್ಲ. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಏನೈತೆ ನೋಡಿರಿ, ಇದನ್ನು ನಾವೊಂದು ಏರ್ ಟೈಟ್ ಬಾಕ್ಸ್ ಒಳಗೆ ಹಾಕಿ ಇಟ್ಕೋಬೇಕು. ಇದನ್ನು ನಾವು ಅನ್ನದ ಜೊತೆ ತಿನ್ಬೋದು, ಚಪಾತಿ ಜೊತೆ ತಿನ್ಬೋದು, ರೊಟ್ಟಿ ಜೊತೆ ತಿನ್ಬೋದು, ಇಲ್ಲಾಂದ್ರೆ ಬ್ರೆಡ್ ಜೊತೆ ತಿನ್ಬೋದು. ಇದು ನಾವು ಏನು ಯಾವುದಾದ್ರು ಜೊತೆ ಕಾಂಬಿನೇಷನ್ ಮಾಡ್ಕೊಂಡು ತಿನ್ಬೋದು. ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ಆರಿಂದ ಒಂದು ವರ್ಷದವರೆಗೂ ಕೆಡಂಗಿಲ್ಲ, ಬೂಸ್ಟ್ ಬರಂಗಿಲ್ಲ. ನಾವು ಇದನ್ನು ಹೈಜಿನಿಕ್ಕಾಗಿ ಮೇಂಟೈನ್ ಮಾಡಿದ್ರೆ, ಇದ್ರಕ್ಕೆ ನೀರದು ಏನು ಬಳಸಬಾರ್ದು. ಹಂಗೆ ನಾವು ಇದನ್ನು ಹೈಜೀನಾಗಿ ಮೇಂಟೈನ್ ಮಾಡಬೇಕು. ಮಾಡುವಾಗ ಇದನ್ನು ನಾವು ಸ್ಟೋರ್ ಮಾಡಿ ಇಟ್ಕೊಂಡು ನಾವು ಆರಾಮಾಗಿ ಆರು ತಿಂಗಳಿಂದ ಒಂದು ವರ್ಷ ಯೂಸ್ ಮಾಡ್ಕೋಬೋದು. ಟೊಮೆಟೊ ಸೀಸನ್ ಇಲ್ಲದೇ ಇದ್ದಾಗೂ ನಾವು ಇದನ್ನು ಬಳಸ್ಕೋಬೋದು. ಭಾಳ ಅಂದ್ರೆ ಭಾಳ ಮಸ್ತಾಗಿರ್ತೈತಿ ಟೇಸ್ಟ್. ಒಂದ್ಸರಿ ಟ್ರೈ ಮಾಡಿರಿ. ಟೊಮೆಟೊ ಉಪ್ಪಿನಕಾಯಿ ಅಂತ ಹೇಳ್ತೀವಿ ಇದಕ್ಕೆ ನಮ್ಮ ಕಡೆ. ನಿಮ್ಮ ಕಡೆ ಏನಂತ ಹೇಳ್ತಾರ ಅಂತ ನನಗೆ ಕಮೆಂಟ್ ಮಾಡಿರಿ. ಟ್ರೈ ಮಾಡಿ ನೋಡಿರಿ, ಮಸ್ತಾಗಿರ್ತೈತಿ.